ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು, ಕರ್ಣನ ಜೊತೆ ಇದ್ದಂತಹ ಸಿಂಚು ತನ್ನ ಪ್ರೀತಿ ತನಗೆ ದಕ್ತಿಲ್ಲ ಅನ್ನೋ ಕಾರಣಕ್ಕೆ ವಿರುದ್ಧ ಏನಾದರೂ ಆಗ್ತಿದ್ದಾಳ? ಜೊತೆಗೆ ಅವಳ ತಂದೆ ಯಾರಿಗೆ ಸಹಾಯ ಮಾಡ್ತಿರೋದು? ಇಲ್ಲಿ ಮನೇಲಿ ಅರುಂಧತಿ ನಿಜವಾಗ್ಲೂ ಕೂಡ ಮುಖವಾಡ ಹಾಕ್ಕೊಂಡೇ ಬದುಕ್ತಿರೋದು. ಹಾಗಾದರೆ ಮನೇಲಿ ಅವರ ಬೆಂಬಲಕ್ಕಿರೋದು ಯಾರು? ಕರ್ಣ ಸಾಹಿತ್ಯ ಲವ್ ಸ್ಟೋರಿ ಶುರುವಾಗಿದೆ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ್ಗಂತೂ ಸಾಹಿತ್ಯನ ಹೆಜ್ಜೆ ಹೆಜ್ಜೆಗೂ ಕಾಪಾಡೋದು ತನ್ನ ಕರ್ತವ್ಯ ಅಂತ ಅಂದ್ಕೊಂಡಿದ್ದಾನೆ. ಅದರ ಜೊತೆ ಸಾಹಿತ್ಯ ಮೇಲೆ ಲೈಟಾಗಿ ಲವ್ ಆಗಿರೋದಂತೂ ಶುದ್ಧ ಸತ್ತ. ಆದರೆ ಸಿಂಚುಗೆ ಪಾಪ ಇದ್ಯಾವುದು ಗೊತ್ತಿಲ್ಲ. ಅಮ್ಮ ಹೇಳಿದ್ರು ಅಂತ ಜೊತೆಗೆ ತನ್ನ ಪ್ರೀತಿಗೆ ಪ್ರಪೋಸ್ ಮಾಡಬೇಕು ಅಂತ ಸಾಹಿತ್ಯ ಸಹಾಯ ತಗೊಂಡು ಒಂದು ಜಾಗದಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೆ. ಕರ್ಣಂಗೆ ಪ್ರಪೋಸ್ ಮಾಡಬೇಕು ಅಂತ ಎಲ್ಲ ರೀತಿ ತಯಾರಿ ಮಾಡಿಕೊಂಡು ಕಾಯ್ತಾ ಇದ್ಲು. ಅಲ್ಲಿಗೆ ಕರ್ಣ ಕೂಡ ಏನೋ ಬಂದ. ಆದರೆ ಕರ್ಣ ಬರ್ತದಾಗೆ ಅಲ್ಲಿ ಕಂಡದ್ದು ಸಂಚು ಅಲ್ಲ, ಸಾಹಿತ್ಯ. ಸಾಹಿತ್ಯ ಮಾತ್ರ ಇಲ್ಲ, ಜಸ್ಟ್ ಸಾಹಿತ್ಯ ಮಾತ್ರ ಇರಲಿಲ್ಲ, ರಿಷಿ ಇದ್ದ. ಬಟ್ ರಿಷಿ ಅನ್ನೋದು ಆತನಿಗೆ ಗೊತ್ತಿಲ್ಲ, because helmet ಹಾಕ್ಕೊಂಡಿದ್ದ. ಸಾಹಿತ್ಯ ಮೇಲೆ ಅಟ್ಯಾಕ್ ಮಾಡ್ತಿದ್ದ, ಸಾಹಿತ್ಯನ ಕೊಂದು ಬಿಡ್ತೀನಿ ಅಂತ ಹೆದರಿಸ್ತಿದ್ದ. ಇಲ್ಲಿ ಕರ್ಣ ಎಷ್ಟೇ ಕೂಕೊಂಡ್ರು ಹೇಳಿದ್ರು ಮಾತ್ರ ಇಲ್ಲಿ ಸಾಹಿತ್ಯನ ಬಿಡಲು ಒಪ್ಪಲಿಲ್ಲ ರಿಷಿ. ಇದರ ನಡುವೆ ಸಾಹಿತ್ಯ ಕೈಗೆ ಕೋಳ ಹಾಕಿ ಬೆಂಕಿ ಹಚ್ಚಿ ಅಲ್ಲಿಂದ ಓಡೋಗ್ತಾನೆ ರಿಷಿ. ಆದರೆ ಕರ್ಣ ಸುಮ್ಮನೆ ಇರಬೇಕಲ್ಲ, ಸಾಹಿತ್ಯನ ಜೀವ ಕೊಟ್ಟು ಕಾಪಾಡ್ತಾನೆ. ಇದರ ನಡುವೆ ಸಿಂಚು ಅಲ್ಲಿ ಅಪ್ಪ ಅಮ್ಮ, ಸಿಂಚು ಅಪ್ಪ ಅಮ್ಮ ಕೂಡ ಬರ್ತಿದ್ದಾರೆ. ಜೊತೆಗೆ ಇಲ್ಲಿ ಸಾಹಿತ್ಯನ ಹೊರಗಡೆ ಕಾಪಾಡಿ ಕರ್ಕೊಂಡು ಬರ್ತಿದ್ದಾಗೆ ಕರ್ಣ ಸಿಂಚು ಮೇಲೆ ರೇಗ್ತಾನೆ. ಇದರಿಂದಾಗಿ ಸಿಂಚುಗೆ ಗೊತ್ತಾಗ್ಬಿಡತ್ತೆ, ಕರ್ಣ ನನ್ನಿಂದ ಜಾರಿ ಹೋಗಿದ್ದಾನೆ, ಬೇರೆ ಕಡೆ ಅವನ ಪ್ರೀತಿ ತಿರುಗಿದೆ ಅಂತ. ನಂತರ ಸಾಹಿತ್ಯ ಜೊತೆ ಮಾತಾಡ್ತಾನೆ. ಅವರ ಅಪ್ಪ ಅಮ್ಮ ಬರ್ತಾರೆ. ಅಪ್ಪ ಅಮ್ಮ ಕೇಳ್ತಿದ್ದಾಗೆ ಕರ್ಣ ಇಲ್ಲ ಅಮ್ಮ, ಕರ್ಣನ ಮನಸ್ಸು ಬೇರೆ ಕಡೆ ವಾಲ್ಬಿಟ್ಟಿದೆ ಅಂತ ಸಿಂಚು ಹೇಳ್ತಾಳೆ. Because ಗೊತ್ತಾಗುತ್ತೆ, because ಸಾಹಿತ್ಯ ಜೊತೆ ಮಾತಾಡ್ತಿರುವುದನ್ನು ನೋಡಿದಂಥ ವನುಜ ಮತ್ತು ಅವ್ರ ತಂದೆಗೆ ಕರ್ಣ ಪ್ರೀತಿ ಮಾಡ್ತಿರೋದು ಸಾಹಿತ್ಯನೇ ಅನ್ನೋ ಅನುಮಾನ ಬರುತ್ತೆ. ವನಜ ಅವ್ರಿಗಂತೂ ಕನ್ಫರ್ಮ್ ಅದು. ಈ ಕಡೆ ಸಾಹಿತ್ಯಗೆ ಭಯ ಶುರುವಾಗುತ್ತೆ, ಬ್ಲ್ಯಾಕ್ ರೋಸ್ ವಿಷಯ ಗೊತ್ತಾಗುತ್ತೆ. ಅದರ ನಡುವೆ ಮತ್ತೆ ಬಂದಿದ್ದ ಸಿಂಚು ಹತ್ರ ಕ್ಷಮೆ ಕೇಳ್ತಾನೆ ಕರ್ಣ. ಜೊತೆಗೆ ಬೇಜಾರು ಮಾಡ್ಕೋಬೇಡ ಸಿಂಚು, ಕೋಪದಲ್ಲಿ ಆ ರೀತಿ ಮಾತಾಡಿದೆ, ಆದರೂ ಕೂಡ ಸಾಹಿತ್ಯನ ಎಷ್ಟು ಸೇಫ್ ಮಾಡಬೇಕು ಅಂತ ಗೊತ್ತಲ್ವ? ಇಂಥ ಟೈಮಲ್ಲಿ ನೀನು ಬರೋದು ತಪ್ಪು ಅಂತದ್ರಲ್ಲಿ ಸಾಹಿತ್ಯನೂ ಹೇಗೆ ಕರ್ಕೊಂಡು ಬಂದೆ ನೀನು? ಇನ್ನು ಮುಂದೆ ಈ ರೀತಿ ಎಲ್ಲ ಮಾಡಬೇಡಿ ಅಂತ ಹೇಳಿ, ಇಲ್ಲಿ ಇರೋದು ಅಷ್ಟು ಸೇಫ್ ಅಲ್ಲ, ಮನೆಗೆ ಹೊರಡೋಣ ಅಂತ ಹೇಳ್ತಾರೆ. ಹೊರಡೋ ಸಂದರ್ಭಕ್ಕೆ ಸರಿಯಾಗಿ ರಿಷಿಗೆ ನೇ ಬ್ಲ್ಯಾಕ್ ರೋಸ್ ಅನ್ನೋದಕ್ಕೆ ಕರ್ಣನಿಗೆ ಸಾಕ್ಷಿ ಸಿಗತ್ತೆ. ಅವನು ಹಾಕೊಂಡಿದ್ದ ರಿಂಗ್ ಮನೇಲಿ ನೋಡಿರ್ತಾನೆ ಕರ್ಣ. ಹಾಗಾಗಿ ಆ ರಿಂಗೆ ಹೇಳುತ್ತೆ ಅದು ರಿಷಿ ಅಂತ ಗೊತ್ತಾಗ್ತದಾಗೆ ಮಾವನ ಜೊತೆ ಸಾಹಿತ್ಯ, ಸಿಂಚು, ವನುಜವ್ನೆಲ್ಲ ಮನೆಗೆ ಕಳಿಸಿ ಈ ಕಡೆ ಕರ್ಣ ತನ್ನ ತಮ್ಮ ಮತ್ತು ತನ್ನ ಗ್ಯಾಂಗನ್ನು ಬರೋಕೆ ಹೇಳಿ ರಿಷಿ ಮನೆಗೆ ನುಗ್ತಾನೆ. ರಿಷಿ ಮನೆಗೆ ನುಗ್ಗಿದ್ದೆ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಬಟ್ ರಿಷಿ ಮಾತ್ರ ಕಾಣಿಸ್ತಾ ಇಲ್ಲ. ಎಲ್ಲೋ ಔಸ್ಕೊಂಡಿರ್ಬೋದು ಅಂತ ಹುಡುಕ್ತಿದ್ದಾರೆ. ಈ ಕಡೆ ಅಮ್ಮ ಅಂತೂ ನಾನೊಬ್ಬಳೇ ಮನೇಲಿರುವುದು, ನನ್ನ ಮಗ ಇನ್ನೋಸೆಂಟ್, ಯಾಕೆ ಹುಡುಕ್ತಿದ್ರ ಅಂತಿದ್ದಾಗೆ ಈ ರಿಂಗ್ ಯಾರ್ದು ಹೇಳಿ ಅಂದಾಗ ಇದು ನನ್ನ ಮಗಂದೇ ರಿಂಗ್ ಅಂತಾರೆ. ಅದರ ನಡುವೆ ಭರತ್ ಹುಡುಕ್ತಾ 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 ಆ ಒಂದು ಬ್ಲ್ಯಾಕ್ ರೋಸ್ ಇರೋ ಬ್ಲ್ಯಾಕ್ ರೂಮ್ ಕಾಣಿಸುತ್ತೆ. ಅಣ್ಣ ಇಲ್ಲಿ ಬಾಯಿಲಿ ಅಂತದಾಗೆ ಅಮ್ಮನ ಜೊತೆ ಕರ್ಣ ಕೂಡ ಒಂದು ಬ್ಲ್ಯಾಕ್ ರೂಮ್ಗೆ ಹೋಗ್ತಾರೆ. ಅದನ್ನು ನೋಡಿದ್ದು ಕರ್ಣಂಗೆ ಶಾಕ್ ಆಗುತ್ತೆ, ಅವ್ರ ಅಮ್ಮಂಗೂ ಕೂಡ ಅಷ್ಟೇ ಶಾಕ್ ಆಗುತ್ತೆ. Because ಎಂದೂ ಕೂಡ ಆ ರೂಮನ್ನು ನೋಡಿರಲಿಲ್ಲ ಅವರು. ಈ ರೂಮ್ಗೆ ನಮ್ಮನ್ನು ಬರೋಕೆ ಬಿಡ್ತಿರ್ಲಿಲ್ಲ. ಏನಿದು ಸಾಹಿತ್ಯ ಫ್ಯಾಮಿಲಿ ಎಲ್ಲ ಇದೆ, ಏನಿದೆಲ್ಲ ಅಂತ ಅನ್ಕೋತಾ ಇದ್ದಾರೆ. ನೀವೇ ಹೇಳಿದ್ದಲ್ವ ನಿಮ್ಮ ಮಗ ಮುಗ್ಧ ಅಂತ, ನಾನು ಹೇಳ್ತಾ ಇದ್ದೆ ಅಲ್ವಾ ನಿಮ್ಮ ಮಗ ಅಂದ್ಕೊಂಡಷ್ಟು ಮುಗ್ಧ ಅಲ್ಲ ಅಂತ, ನೋಡಿದ್ರ ನಿಮ್ಮ ಮಗ ಏನು ಕೆಲಸ ಮಾಡ್ತಿದ್ದಾನೆ ಅಂತ ಅಂತ ಕರ್ಣ ಅವರಮ್ಮಂಗೆ ಹೇಳ್ತಾರೆ. ಜೊತೆಗೆ ಸಾಹಿತ್ಯ ಫೋಟೋ ಮೇಲೆ ಬ್ಲ್ಯಾಕ್ ರೋಸ್ ಇಟ್ಟಿದ್ದಾನೆ ಅಂದರೆ ಸಾಹಿತ್ಯಕ್ಕೆ ಅಪಾಯ ಆಗ್ಬೋದಿದೆ ಅಂತ ಅಂದ್ಕೊಂಡಿದ್ದೆ. ಹುಡುಕ್ತಾರೆ, ಫೈನಲಿ ಎಲ್ಲೂ ಸಿಗ್ತಾ ಇದ್ದಾಗ ತನ್ನ ಕಡೆಯವ್ರನ್ನ ಅಲ್ಲಿಟ್ಟು ಮನೆ ಕಡೆ ಹೊರಟು ಬರ್ತಿದ್ದಾನೆ ಕರ್ಣ. ಅದ್ರ ನಡುವೆ ಆಲ್ರೆಡಿ ವನುಷ್ ಅವರ ಗಂಡ ಅರುಂಧತಿ ಅವ್ರಿಗೆ ಹಾಗೆ ಅವ್ರ ಗಂಡ ರಾಜೀವ್ ಅವ್ರಿಗೆ ಎಲ್ಲ ರೀತಿಯ ವಿಷಯನೂ ಕೂಡ ತಿಳಿಸಿದ್ದಾರೆ. ಸಿಂಚು ಕೂಡ ಬ್ಲ್ಯಾಕ್ ರೋಸ್ ಯಾವಾಗಿಂದ ಶುರುವಾಯಿತು, ಏನೇನಾಯಿತು ಎಲ್ಲವನ್ನು ಕೂಡ ತಿಳಿಸಿದ್ದಾಳೆ. ಸಾಹಿತ್ಯ ಕೂಡ ಅಲ್ಲೇ ಇದ್ದಾಳೆ. ಅದರ ನಡುವೆ ಇಷ್ಟೆಲ್ಲ ಆಗಿದೆಯಾ, ನಮ್ಗೆ ಯಾರಿಗೂ ಕೂಡ ಗೊತ್ತೇ ಆಗಲಿಲ್ವಲ್ಲ ಅಂತ ಅನ್ಕೋತಿದ್ದಾರೆ ಅಪ್ಪ ಅಮ್ಮ ಇಬ್ಬರು ಕೂಡ. ನಂತರ ವನಜ್ ಅವರ ಗಂಡ ಅಂದರೆ ಕರ್ಣನ್ ಮಾವ, ಭಾವ ಈ ವಿಷಯ ಚಿಕ್ಕದಿದೆ, ಇನ್ನೂ ಕೂಡ ದೊಡ್ಡದಾಗೋಕ್ಕೂ ಮುನ್ನ ಈಗಲೇ ಎಲ್ಲವನ್ನ ಕೂಡ ಸರಿ ಮಾಡೋದು ಒಳ್ಳೆಯದು ಅಂತದ್ದಾಗೆ ರಾಜೇಂದ್ರ ಅವರು ಇಲ್ಲಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಕರೆಸ್ತಾರೆ. ಅದರ ನಡುವೆ ಕರ್ಣ ಕೂಡ ಮನೆಗೆ ಬರ್ತಾನೆ. ಅಮ್ಮ ಅಂತೂ ತನ್ನ ಕರ್ಣ ನೋಡಿದ್ದೆ ಏನೂ ಆಗಿಲ್ಲ ಅಲ್ಲ ಕರ್ಣ, ಏನಿದೆಲ್ಲ ಬ್ಲ್ಯಾಕ್ ರೋಸ್ ಅದು ಇದು ಹೇಳಬೇಕಿತ್ತಲ್ವ ಅಂದಾಗ, ಅಯ್ಯೋ ಅಮ್ಮ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ, ಏನೂ ಆಗಲ್ಲ ಸುಮ್ಮನಿರು ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ದಾರೆ. ಅದರ ನಡುವೆ ಯಾರಿದು ಪೊಲೀಸ್ ಅವ್ರನ್ನ ಕರೆಸಿದ್ದು, ಯಾಕೆ ಬಂದರು ಅಂತದಾಗೆ ಅಪ್ಪ ನಾನೇ ಕರೆಸಿದ್ದು ಅಂತ ಹೇಳ್ತಾರೆ. ಜೊತೆಗೆ ನೀವೇನೇ ಯೋಚನೆ ಮಾಡಬೇಡಿ, ಆ ಬ್ಲ್ಯಾಕ್ ರೋಸ್ ಯಾರು ಅನ್ನೋದನ್ನು ನಾವು ಐಡೆಂಟಿಫೈ ಮಾಡ್ತೀವಿ, ಫೈಂಡ್ ಔಟ್ ಮಾಡ್ತೀವಿ ಅಂತ ಇನ್ಸ್ಪೆಕ್ಟರ್ ಹೇಳಿದ್ರೆ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾಗಿದೆ, ಅದು ರಿಷಿ ಅಂತ ಹೇಳ್ತಾರೆ. ರಿಷಿನೇ ಬ್ಲ್ಯಾಕ್ ರೋಸ್, ಆದರೆ ಅವನು ನಮಗೆ ಎಸ್ಕೇಪ್ ಆಗಿ ಕೈಗೆ ಸಿಗಲಿಲ್ಲ ಅಂದಾಗ ಸರಿ ಆಯಿತು, ನೀವೇನು ಯೋಚನೆ ಮಾಡಬೇಡಿ, ಒಂದು ಕಂಪ್ಲೇಂಟ್ನ ಬರ್ಕೊಡಿ, ನಂತರ ಎಲ್ಲ ಆ್ಯಕ್ಷನ್ನ ಕೂಡ ನಾವು ತಗೋತೀವಿ ಅಂತ ಇನ್ಸ್ಪೆಕ್ಟರ್ ಹೇಳಿ ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ಗಣಪತಿ ಮುಂದೆ ಮೋದಕ ಇದೆ.
ಮೋದಕನ ನೋಡಿದ್ದೆ ಖುಷಿ ಆಗಿಬಿಡುತ್ತೆ. Because modak ಅಂದರೆ ರಾಜೇಂದ್ರ ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ಮೋದಕ ತೊಗೊಂಡು ತಿಂತಾರೆ. ತಿಂತಿದ್ದಾಗೆ ಅನು ಅವರ ಹೆಂಡತಿ ನೆನಪಾಗ್ಬಿಡ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಅಷ್ಟೊಂದು ಮೋದಕ ಅಂದರೆ ಇಷ್ಟನಾ, ಚೆನ್ನಾಗಿದೆಯಾ ಅಂದಾಗ ತುಂಬ ಚೆನ್ನಾಗಿದೆ, ನನ್ನ ಹೆಂಡತಿ ಅನು ಕೂಡ ಹೀಗೆ ಮಾಡ್ತಿದ್ಲು, ಯಾರು ತೊಗೊಂಡು ಬಂದಿದ್ದು ಅಂದಾಗ ತಂದಿದ್ದು ನಾನು, ಆದರೆ ಮಾಡಿದ್ದು ನಮ್ಮ ಟೀಚರ್ ರಾಧಾ ಟೀಚರ್ ಅಂದ ತಕ್ಷಣ ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಧಾ ಟೀಚರ್, ನನ್ನ ಅನು ಥರನೇ ಅಂತಿದ್ದಾಗೆ ಕರ್ಣ ಬಂದು ರೆಬಲ್ ಆಗಿಬಿಡ್ತಾನೆ. ಯಾವ ರಾಧಾ ಟೀಚರ್ಗೆ ಅನು ಅವ್ರನ್ನ ಹೋಲಿಸ್ತಾ ಇದ್ರ, ಪದೇ ಪದೇ ಅವ್ರ ವಿಷಯ ಮಾತಾಡಬೇಡಿ ಅನ್ನೋದಿಲ್ವ ಅಂದಾಗ ನನ್ನ ಹೆಂಡತಿ ನನ್ನ ಅರ್ಧಾಂಗಿ ಆಕೆ, ಜೊತೆಗೆ ನಿನಗೆ ಹೆತ್ತಮ್ಮ ಆಕೆ ಅಂತಿದ್ದಾಗೆ ಹೌದು, ಯಾವ ಕರ್ಮಕ್ಕೆ ಅವ್ರು ನನ್ನ ಹೆತ್ತಿದ್ರು ಅದೇ ನನ್ನ ಕರ್ಮ, ಆದರೆ ನನ್ನ ಹೆತ್ತಮ್ಮ ಹಂಗಿಂತ ಹೆಚ್ಚಾಗಿ ನಾನು ನೋಡ್ಕೊಂಡಿದ್ದ ಅರುಂಧತಿ ಅಮ್ಮ ನನ್ನಮ್ಮ ಅಂತ ಹೇಳ್ತಾರೆ. ಈ ಕಡೆ ಕೆಂಡಾಮಂಡಲ ಹಾಕ್ಬಿಡ್ತಾರೆ ರಾಜೇಂದ್ರ ಅವರು ತನ್ನ ಹೆಂಡತಿ ಬಗ್ಗೆ ಕೀಳಾಗಿ ಮಾತಾಡ್ತಿರುವುದನ್ನು ನೋಡಿ. ಮಗನ ವಿರುದ್ಧವಾಗಿ ನಿಲ್ತಾ ಇದ್ರೆ ಅರುಂಧತಿಯವರು ಅಲ್ಲೇ ಸನ್ನೆ ಮಾಡ್ತಾರೆ. ತದನಂತರ ಹೋಗು ಸಾಹಿತ್ಯಕ್ಕೆ ತಡ ಆಗ್ತದೆ, ಮನೆಗೆ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾರೆ. ಹಾಗಾಗಿ ಕರ್ಣ ಕೈ ಹಿಡ್ಕೊಂಡು ಹೋಗ್ತಾ ಇದ್ರೆ ವನಜ ಮತ್ತು ಅವರ ಮಗಳಿಗೆ ಅದನ್ನು ನೋಡಿ ಸಹಿಸೋಕ್ಕಾಗ್ತಿಲ್ಲ. ಸಿಂಚುಗೂ ಕೂಡ ಒಂದು ಕ್ಷಣ ನೋಡಿದಾಗ ಇಷ್ಟು ದಿನ ನೋಡ್ತಿದ್ದ ಸಿಂಚು ಬೇರೆ, ಇವತ್ತು ಕಂಡಿದ್ದ ಸಿಂಚು ಬೇರೆ ಅಂತ ಅನ್ನಿಸ್ತು. ಹಾಗಿದ್ರೆ ಇನ್ನು ಮುಂದೆ ಸಿಂಚು ಕೂಡ ಕರ್ಣ ಸಾಹಿತ್ಯಕ್ಕೆ ವಿರೋಧವಾಗಿಬಿಡ್ತಾರ, ಸಾಹಿತ್ಯ ತನ್ನ ಪ್ರೀತಿನ ಕಿತ್ಕೊಂಡ್ಲು ಅಂತ ಇಲ್ಲಿ ಸಿಂಚು ಬದಲಾಗ್ಬಿಡ್ತಾಳ ಅಂತ ಅನ್ಸುತ್ತೆ. ಇದೆಲ್ಲದರ ನಡುವೆ ಮುಖವಾಡ ಹಾಕ್ಕೊಂಡು ಬದುಕ್ತಿರೋದು ಅರುಂಧತಿ. ಅರುಂಧತಿ ನಿಜವಾದ ಮುಖ ಗೊತ್ತಿರೋದು ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಅನ್ನಿಸ್ತದೆ, ಅದು ವನಜ್ ಅವರ ಗಂಡ. ವನಜ್ ಅವ್ರಿಗೆ ಗಂಡನೇ ಅರುಂಧತಿ ಅವ್ರಿಗೆ ಸಾಥ್ ಕೊಡ್ತಿರೋದು ಆ ಮನೇಲಿ. ಅವರಿಬ್ಬರು ಸೇರಿಕೊಂಡು ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. Because ಸಿಂಚು ಮದುವೆ ಆಗ್ತಾಳೆ ಕರ್ಣನ ಅಂದಾಗ ಅವ್ರಿಗೆ ಅಷ್ಟಾಗೆ ಇಷ್ಟ ಆಗಲಿಲ್ಲ. Because Arundhati ಅವರು ಕರ್ಣನ ಯಾವ ಮಟ್ಟಕ್ಕೆ ಇಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರೋದ್ರಿಂದನೇ ಅವ್ರು ಆ ರೀತಿ ಅಂದರು ಅನ್ಸುತ್ತೆ. ಫೈನಲಿ ಅರುಂಧತಿ ಮತ್ತು ವನಜ್ ಅವ್ರ ಗಂಡ ಸೇರ್ಕೊಂಡು ಏನು ಮಾಡ್ತಾರೆ, ಯಾವ ದುರುದ್ದೇಶದಿಂದ ಈ ನಾಟಕ ಮಾಡ್ತಿದ್ದಾರೆ? ಆದರೆ ನಡುವೆ ಅನುರಾಧ ಟೀಚರ್ ಮನೆ ಬಿಟ್ಟು ಹೋಗಿದ್ದು ಯಾಕೆ, ಅವ್ರು ಯಾಕೆ ಅರುಂಧತಿ ಅವ್ರಿಗೆ ಭಯ ಬೀಳ್ತಾರೆ? ಇದರ ನಡುವೆ ಸಾಹಿತ್ಯಗೆ ರಾಧಾ ಮಿಸ್ ಕರ್ಣನ್ ಅಮ್ಮ ಅನ್ನೋ ಸತ್ಯ ಗೊತ್ತಾಗೋ ಸಮಯ ಬಂದಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.